ಪುತ್ತೂರು ಎಪಿಎಂಸಿಯಲ್ಲಿ ಸಹಾಯಕ ಕಾರ್ಯದರ್ಶಿಯಾಗಿದ್ದ ರಾಮಚಂದ್ರ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಿ ಕರ್ನಾಟಕ ಕೃಷಿ ಮಾರಾಟ ಇಲಾಖೆಯ ನಿರ್ದೇಶಕ ಜಿಎಂ ಗಂಗಾಧರ ಸ್ವಾಮಿ ಅವರು ಮೇ ಎರಡರಂದು ಆದೇಶವನ್ನು ಹೊರಡಿಸಿದ್ದಾರೆ. ರಾಮಚಂದ್ರ ಅವರನ್ನು ರಾಯಚೂರಿಗೆ ವರ್ಗಾವಣೆಗೊಳಿಸಲಾಗಿತ್ತಾದರೂ ಅದಕ್ಕೆ ಕೆಎಟಿ ತಡೆಯಾಜ್ಞೆ ನೀಡಿದ್ದ ಹಿನ್ನೆಲೆಯಲ್ಲಿ ಮತ್ತೆ ಕರ್ತವ್ಯಕ್ಕೆ ಹಾಜರಾಗಿದ್ದ ಬೆನ್ನಲ್ಲೇ ಅವರಿಗೆ ಅಮಾನತು ಆದೇಶ ಜಾರಿಯಾಗಿದೆ. ಈ ಹಿಂದೆ ಪುತ್ತೂರು ಎಪಿಎಂಸಿಯಲ್ಲಿ ಸಹಾಯಕ ಕಾರ್ಯದರ್ಶಿಯಾಗಿದ್ದ ರಾಮಚಂದ್ರ ಅವರು ಸಮಿತಿಯ ತರಕಾರಿ ವ್ಯಾಪಾರಸ್ಥರಿಗೆ ಪದೇ ಪದೇ ಕಿರುಕುಳವನ್ನು ನೀಡುತ್ತಿದ್ದುದಲ್ಲದೆ ಸರ್ಕಾರಿ ವಾಹನಗಳ ಒಳ ಪ್ರವೇಶವನ್ನು ನಿರಾಕರಿಸುತ್ತಿರುವುದು ಹಾಗೂ ಹಣಕ್ಕೆ ಬೇಡಿಕೆ ಇಟ್ಟಿರುವುದು, ಪರವಾನಗಿಗಳನ್ನು ನಿಗದಿತ ಸಮಯಕ್ಕೆ ನೀಡದೇ ಇರುವುದರಿಂದ ವ್ಯಾಪಾರ ನಡೆಸಲು ಸಾಧ್ಯವಾಗದೆ ವ್ಯವಹಾರದಲ್ಲಿ ನಷ್ಟ ಉಂಟಾಗಿದೆ ಎಂದು ಪ್ರಾಂಗಣದ ತರಕಾರಿ ವ್ಯಾಪಾರಸ್ಥರು ಕಳೆದ ಜನವರಿ ನಾಲ್ಕರಂದು ಕೃಷಿ ಮಾರಾಟ ಇಲಾಖೆಯ ನಿರ್ದೇಶಕರಿಗೆ ದೂರನ್ನು ಸಲ್ಲಿಸಿದರು. ಇನ್ನು ಸಮಿತಿಯ ವರ್ತಕರು ಸಲ್ಲಿಸಿರುವ ದೂರಿನಲ್ಲಿ ಪ್ರಸ್ತಾಪಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೇಳರ ಕರ್ನಾಟಕ ನಾಗರಿಕ ಸೇವಾ ನಿಯಂತ್ರಣ ಮತ್ತು ನಿಯಮಗಳ ಹನ್ನೊಂದನೇ ನಿಯಮದಡಿಯಲ್ಲಿ ಅವರಿಗೆ ತಿಳುವಳಿಕೆ ಪತ್ರ ಮತ್ತು ನೋಟಿಸ್ ಜಾರಿ ಮಾಡಲಾಗಿತ್ತು. ಹಾಗಾಗಿ ರಾಮಚಂದ್ರ ಅವರ ವಿರುದ್ಧ ದೋಷಾರೋಪಣಾ ಪಟ್ಟಿಯಲ್ಲಿ ಆರೋಪಿಸಿರುವ ಅಂಶಗಳಂತೆ ಅವರ ವಿರುದ್ಧದ ಇಲಾಖಾ ವಿಚಾರಣೆಯನ್ನು ಮುಂದುವರಿಸಿ ತಕ್ಷಣದಿಂದ ಜಾರಿಗೆ ಬರುವಂತೆ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಲಾಗಿದೆ.
ಪುತ್ತೂರು ಎ ಪಿ ಎಮ್ ಸಿಯಲ್ಲಿ ಹೋಲ್ಸೇಲ್ ತರಕಾರಿ ವ್ಯಾಪಾರ ಮಾಡ್ತಾ ಇದ್ದೇವೆ. ಇಲ್ಲಿ ಪುತ್ತೂರಲ್ಲಿ Ramachandra A P M C ಒಳಗೆ ರಾಮಚಂದ್ರ ಅನ್ನುವ ಸಹಾಯಕ ಕಾರ್ಯದರ್ಶಿ ಆಗಿದ್ದರು ಅವರು. ನಾವು ಆರಾಮಾಗಿ ವ್ಯಾಪಾರ ಮಾಡ್ತಾ ಇದ್ದು, ಅವರು ಸಡನ್ನಾಗಿ ಇಲ್ಲಿ ವ್ಯಾಪಾರಸ್ಥರಿಗೆ ತುಂಬ ಕಿರುಕುಳ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹಣದ ಹಣ ಕೊಡಲಿಕ್ಕೆ ಅಂತ ಒತ್ತಾಯ ಮಾಡೋದು, ಆಮೇಲೆ ದರ್ಪ ತೋರಿಸುವುದು, ಇಲ್ಲಿ ಬಡ ವ್ಯಾಪಾರಸ್ಥರಿಗೆಲ್ಲ ತೊಂದರೆ ಕೊಡುವುದು, ಬಾಯಿಗೆ ಬಂದಾಗೆಲ್ಲ ಮಾತಾಡೋದೆಲ್ಲ ಮಾಡ್ತಾಯಿದ್ರು. ಇದರಿಂದ ನಮಗೆ ತುಂಬ ರೋಸಿ ಹೋಗ್ತಾಯಿತ್ತು. ಆಮೇಲೆ ತರಕಾರಿ ಗಾಡಿಗಳನ್ನು ಇಷ್ಟು ಗಂಟೆಗೆ ಬರಬೇಕಂತೇಳಿ ಕಂಡೀಷನ್ ಮಾಡೋದು, ಹನ್ನೆರಡು ಗಂಟೆ ಒಳಗೆ ಬರಬೇಕು. ಅದು ಆನಂತರ ಅರ್ಧ ಗಂಟೆ ಲೇಟ್ ಆದರೂ ಗಾಡಿಯನ್ನು ಒಳಗೆ ಬಿಡಲಿಕ್ಕೆ ಇಲ್ಲ. ಆಮೇಲೆ ಐದು ಗಂಟೆಗೆ ಗೇಟ್ ತೆರೆಯುವುದು, ಅದರ ಮೊದಲು ತೆರೀಲಿಕ್ಕೆ ಇಲ್ಲ. ಈಗಂತೂ ತುಂಬ ಅವರಿಗೆ ಏನೆಲ್ಲ ಮನಸ್ಸಿಗೆ ತೋಚ್ತದೆ ಆ ಥರ ಎಲ್ಲ ಅವರು ನಮಗೆ ಹಿಂಸೆ ಕೊಡ್ತಾಯಿದ್ರು. ಹಾಗಾಗಿ ನಾವು ಅವರ ಮೇಲೆ ಇಲಾಖಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟು ತನಿಖೆಗೆ ಬಂದಿತ್ತು. ತನಿಖೆ ಬಂದ ನಂತರ ಅವರನ್ನು ಇಲ್ಲಿಂದ ವರ್ಗಾವಣೆ, ರಾಯಚೂರಿಗೆ ವರ್ಗಾವಣೆ ಮಾಡಿದರು. ಆಗ ಅಲ್ಲಿಗೆ ವರ್ಗಾವಣೆ ಆದರೂ ಕೂಡ ಅವರು ಇಲ್ಲಿಂದ ಹೋಗಲಿಲ್ಲ, ಇಲ್ಲೇ ಇದ್ದರು. ಅಲ್ಲಿ ಅದಕ್ಕೆ ಅವರು ಕೆ ಐ ಟಿಯಿಂದ ತಡೆಯಾಜ್ಞೆ ತಂದು ಮೊನ್ನೆ ಪುನಃ ಇಲ್ಲಿಗೆ ಜಾಯಿನ್ ಆದರು. ಸಡನ್ನಾಗಿ ಆಮೇಲೆ ಅವರಿಗೆ ಇಲ್ಲಿಂದ ಅಮಾನತು ಆದೇಶ ಬಂದಿದೆ. ಅದೇ ದಿವಸ ಅವರಿಗೆ ಅಮಾನತು ಆದೇಶ ಬಂದಿದೆ. ಅವರಿಗೆ ಅಮಾನತು ಆದೇಶ ಬಂದದ್ದು ನಮಗೆ ತುಂಬ ಒಂಥರ ಖುಷಿಯಾಗಿದೆ. ಯಾಕೆಂದರೆ ಒಬ್ಬ ಭ್ರಷ್ಟ ಅಧಿಕಾರಿ ಇಲ್ಲಿಂದ ಹೋಗಿದ್ದಾರಲ್ಲ ಅಂತೇಳಿ, ಯಾಕಂದರೆ ಇಲ್ಲಿ ಆಮ ಎಲ್ಲ ಒಂದು ನೆಮ್ಮದಿಯಿಂದ ಇರ್ಬೋದಲ್ಲ ಅಂತೇಳಿ ಒಂಥರ ಖುಷಿಯಾಗಿದೆ ನಮಗೆ.
ನಿಮ್ಮ ಹೆಸರು?
ನಮ್ಮದು ಡಿ ಕೆ ಹಮೀದ್ ಅಂತೇಳಿ,
ಏನಾಗಿದೆ?
ನಾವು ತರಕಾರಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಆಗಿದ್ದೇನೆ.